ಆಪರೇಷನ್ ಸಿಂದೂರ್ ನಂತರ ಭಾರತದಿಂದ ನಾಲ್ನೂರ ಎಪ್ಪತ್ತು ಬಾಂಗ್ಲಾದೇಶಿಗರ ಗಡಿಪಾರು. ಅಕ್ರಮ ಬಾಂಗ್ಲಾ ವಾಸಿಗಳ ವಿರುದ್ಧ ಭಾರತದ ಸಮರ. ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿರುವ ಬಾಂಗ್ಲಾದೇಶಿ ಪ್ರಜೆಗಳನ್ನು ಹೊರಕಳುಹಿಸುವ ಕಾರ್ಯವನ್ನು ಚುರುಕುಗೊಳಿಸಲಾಗಿದ್ದು, ಗುರುವಾರ ರಾಷ್ಟ್ರ ರಾಜಧಾನಿ ದೆಹಲಿಯಿಂದ ಹಿಂಡನ್ ವಾಯುನೆಲೆಯ ಮೂಲಕ ಸುಮಾರು ನೂರ ಅರವತ್ತು ಬಾಂಗ್ಲಾದೇಶಿ ಪ್ರಜೆಗಳನ್ನು ಬಾಂಗ್ಲಾದೇಶಕ್ಕೆ ಗಡೀಪಾರು ಮಾಡಲಾಗಿದೆ. ಬಾಂಗ್ಲಾದೇಶಿ ಪ್ರಜೆಗಳನ್ನು ಮೊದಲು ವಿಶೇಷ ವಿಮಾನದಲ್ಲಿ ತ್ರಿಪುರಕ್ಕೆ ಕರೆದೊಯ್ಯಲಾಗಿದ್ದು, ಅಲ್ಲಿಂದ ರಸ್ತೆ ಮೂಲಕ ಬಾಂಗ್ಲಾದೇಶ ಗಡಿಯ ಮೂಲಕ ಅವರ ತವರು ದೇಶಕ್ಕೆ ಕಳುಹಿಸಿಕೊಡಲಾಗಿದೆ ಎಂದು ಮೂಲಗಳು ತಿಳಿಸಿವೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಂತರ ದೆಹಲಿ ಪೊಲೀಸರು ಅಕ್ರಮವಾಗಿ ವಾಸಿಸುತ್ತಿದ್ದ ಸುಮಾರು ನಾಲ್ನೂರ ಎಪ್ಪತ್ತು ಬಾಂಗ್ಲಾದೇಶಿ ಪ್ರಜೆಗಳನ್ನು ಗುರುತಿಸಿದ್ದಾರೆ ಮತ್ತು ಅವರನ್ನು ಗಡೀಪಾರು ಮಾಡಿದ್ದಾರೆ. ಗಡೀಪಾರುಗೊಂಡವರಲ್ಲಿ ಕೆಲವರು ಅಕ್ರಮವಾಗಿ ಒಳನುಸುಳಿದವರಾಗಿದ್ದಾರೆ, ಕೆಲವರು ವೀಸಾ ಮುಗಿದ ಬಳಿಕ ಭಾರತದಲ್ಲಿ ನೆಲೆಯೂರಿದವರಾಗಿದ್ದಾರೆ. ಇನ್ನೊಂದೆಡೆ ದೆಹಲಿ ಪೊಲೀಸರ ಅಪರಾಧ ವಿಭಾಗವು ದೆಹಲಿ ನರೇಲಾ ಪ್ರದೇಶದಿಂದ ನಾಲ್ವರು ಅಕ್ರಮ ಬಾಂಗ್ಲಾದೇಶಿ ಪ್ರಜೆಗಳನ್ನು ಬಂಧಿಸಿದೆ. ದೂರ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ದಾಖಲೆ ರಹಿತ ವಲಸಿಗರನ್ನು ಗುರುತಿಸಲು ಈ ತಂಡವು ಒಂದು ತಿಂಗಳಿಗಿಂತಲೂ ಹೆಚ್ಚು ಕಾಲದಿಂದ ಕಣ್ಗಾವಲು ಇಟ್ಟಿತ್ತು ಎಂದು ದೆಹಲಿ ಪೊಲೀಸರ ಅಧಿಕೃತ ಹೇಳಿಕೆ ತಿಳಿಸಿದೆ.